ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇಲ್ಲಿ ತನಕ ಒಬ್ಬ ಮಹಿಳಾ ಸಂಸದೆ ಆಯ್ಕೆ ಆಗಿಲ್ಲ. ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರೋ Congress ನ Sowmya Reddy ಇತಿಹಾಸ ನಿರ್ಮಿಸ್ತಾರಾ ಕಾದು ನೋಡಬೇಕು. ಜಯನಗರದ ಶಾಸಕರಾಗಿ ಸೇವೆ ಸಲ್ಲಿಸಿದ್ದ ನಲವತ್ತೊಂದು ವರ್ಷದ ಸೌಮ್ಯ ರೆಡ್ಡಿಗೆ ರಾಜಕೀಯ ಅನ್ನೋದು ಹೊಸದೇನಲ್ಲ. ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದ Sowmya Reddy ಕೇವಲ ಹದಿನಾರು ಮತಗಳ ಅಂತರದಿಂದ ಸೋತಿದ್ರು. ನಂತರ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ BJP ಸಂಸದ Tejasvi Surya ವಿರುದ್ಧ ಕಣಕ್ಕಿಳಿದಿದ್ದಾರೆ. ಬೆಂಗಳೂರು ದಕ್ಷಿಣ BJP ಯ ಭದ್ರಕೋಟೆ. ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸಿದ್ದ ದಿವಂಗತ ಎಚ್ ಎನ್ ಅನಂತಕುಮಾರ್ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸತತ ಆರು ಅವಧಿಗೆ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಹೀಗಿದ್ರೂ Congress ನಾಯಕ ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ವಿಚಲಿತರಾಗಲಿಲ್ಲ. ಬೆಂಗಳೂರು ದಕ್ಷಿಣ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹರಡಿಕೊಂಡಿದ್ದು, ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ BJP ಐದರಲ್ಲಿ ಮತ್ತು Congress ಮೂರರಲ್ಲಿ ಗೆದ್ದಿತ್ತು. ಕಳೆದ ಐದು ವರ್ಷಗಳಲ್ಲಿ ಹಾಲಿ ಸಂಸದ Tejasvi Surya ಅವರ ಬಗ್ಗೆ ಜನರು ಅಸಮಾಧಾನಗೊಂಡಿದ್ದಾರೆ ಮತ್ತು ನಿರಾಸೆಗೊಂಡಿದ್ದಾರೆ ಅಂತ Sowmya Reddy ಹೇಳಿದ್ದಾರೆ. ಕ್ಷೇತ್ರದ ಜನತೆಗೆ ಅವರು ಲಭ್ಯ ಇಲ್ಲ, ಜೊತೆಗೆ ಕರ್ನಾಟಕದ ಪರವಾಗಿ ಸಂಸತ್ತಿನಲ್ಲಿ ಮಾತನಾಡಲಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸದಲ್ಲಿರುವ Sowmya Reddy ಅವರು ಶಾಸಕಿಯಾಗಿ ತಮ್ಮ ಕೆಲಸವನ್ನ ಜನರು ನೋಡಿದ್ದಾರೆ. Congress ಮತ್ತು Siddaramaiah ನೇತೃತ್ವದ ಸರ್ಕಾರದಿಂದ ಜನತೆ ತುಂಬಾ ಖುಷಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಮಹಿಳಾ ಅಭ್ಯರ್ಥಿಗಳು ಎದುರಿಸ್ತಾ ಇರೋ ಸವಾಲುಗಳ ಬಗ್ಗೆ, ಪಿತೃಪ್ರಭುತ್ವದ ಜಗತ್ತು ಮತ್ತು ಅದಕ್ಕಾಗೇ ತಾನು ಚುನಾವಣಾ ರಾಜಕೀಯಕ್ಕೆ ಬಂದಿದ್ದೀನಿ ಅಂತಾನು ಹೇಳಿದ್ದಾರೆ. ಮಹಿಳಾ ಪ್ರಾತಿನಿಧ್ಯದ ಅಗತ್ಯ ಇದೆ ಅಂತ ಹೇಳಿರೋ ಅವರು, ಜನರು, ಪಕ್ಷದ ಕಾರ್ಯಕರ್ತರು ಮತ್ತು ಚುನಾಯಿತ ಪ್ರತಿನಿಧಿಗಳು ಹೆಚ್ಚಿನ ಬೆಂಬಲ ಕೊಟ್ಟಿದ್ದಾರೆ ಅಂತ ತಿಳಿಸಿದ್ದಾರೆ. ಬೆಂಗಳೂರಿನಿಂದ ನಾವು ಎಂದಿಗೂ ಒಬ್ಬ ಮಹಿಳಾ ಸಂಸದರನ್ನ ಹೊಂದಿಲ್ಲ. ಹಾಗೆ ಸಂಸದರಾಗಿ ನಿಮ್ಮ ಕೆಲಸಕ್ಕೆ ನೀವು ನ್ಯಾಯ ಸಲ್ಲಿಸ್ತೀರಾ ಅಂತ ನಮಗೆ ಖಚಿತವಾಗಿದೆ. ಹೀಗಾಗಿ ನಾವು ನಿಮ್ಮನ್ನ ಖಂಡಿತವಾಗಿ ಬೆಂಬಲಿಸ್ತೀವಿ. ಜನರು ಕೂಡ ಅಪಾರ ಪ್ರಮಾಣದಲ್ಲಿ ನನ್ನನ್ನ ಮುಕ್ತವಾಗಿ ಸ್ವಾಗತ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಒಬ್ಬ ಪ್ರಮುಖ ನಾಯಕನ ಮಗ ಅಥವಾ ಮಗಳಾಗಿರೋದು ಯಾವುದೇ ಅಭ್ಯರ್ಥಿಗೆ ಒಂದು ನಿರ್ದಿಷ್ಟ ಮಟ್ಟಕ್ಕೆ ಪ್ರಯೋಜನ ಕೊಡುತ್ತೆ. ಆದ್ರೆ ಅದೇ ಟೈಮ್ಗೆ ಜನರು ಅಭ್ಯರ್ಥಿಯನ್ನ ನೋಡ್ತಾರೆ ಹಾಗೂ ಅವರು ಪ್ರಬುದ್ಧರೇ, ಸಮರ್ಥರಾಗಿರ್ತಾರೆ ಅನ್ನೋದನ್ನ ಅವರೇ ಗಮನಿಸ್ತಾರೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ Sowmya Reddy ತಮ್ಮ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಜನತೆ ಜೊತೆ ಸ್ಪಂದಿಸ್ತಾ ಇದ್ದಾರೆ. ಈ ಸಲ ಏನಾದ್ರೂ ಬೆಂಗಳೂರಿನಿಂದ ಮೊದಲ ಸಂಸದೆಯಾಗಿ ಆಯ್ಕೆಯಾಗ್ತಾರಾ? ಕಾದು ನೋಡೋಣ.